ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಶ್ಮೀರದ pahalgam ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿದೆ. ಅದರ ಬೆನ್ನಲ್ಲೇ ಸಾಕಷ್ಟು ಬೆಳವಣಿಗೆ ಕೂಡ ಆಗ್ತಾ ಇದೆ. ಇದರ ನಡುವೆ ಪ್ರತಿಯೊಬ್ಬರ ಆಗ್ರಹ, ಪ್ರತಿಯೊಬ್ಬರ ಒತ್ತಾಯ ಕೇವಲ ಭಾಷಣ ಅಥವಾ ವಾರ್ನಿಂಗ್ ಮಾತ್ರ ಅಲ್ಲ, ಪಕ್ಕದ ಶತ್ರು ರಾಷ್ಟ್ರ ಆಗಿರುವಂತಹ ಭಾರತಕ್ಕೆ ಮತ್ತೆ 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 ಸಮಸ್ಯೆಯನ್ನ ತಂದೊಡ್ತಿರುವಂತಹ Pakistan ವನ್ನ ಆದಷ್ಟು ಬೇಗ ಹೊಸಕಿ ಹಾಕಿ ಯುದ್ಧ ಆಗಲೇಬೇಕು ಎನ್ನುವಂತ ಒತ್ತಾಯ ಇಡೀ ದೇಶಾದ್ಯಂತ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಸದ್ಯದ ಬೆಳವಣಿಗೆ ಏನು? ಪ್ರತಿದಿನ ನಿಮಗೆ ಆ ದಿನದ ಬೆಳವಣಿಗೆ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಿದ್ದೇನೆ. ಹಾಗಾದ್ರೆ ಇವತ್ತಿನ ಪ್ರಮುಖ ಬೆಳವಣಿಗೆ ಏನು, ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಭಾರತ ಮತ್ತು Pakistan ದ ನಡುವೆ ಎಂತಹ ಪರಿಸ್ಥಿತಿ ಇದೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಒಂದು ರೀತಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಗಡಿ ಭಾಗದಲ್ಲಂತೂ ಉದ್ವಿಗ್ನ ಪರಿಸ್ಥಿತಿ ಇದೆ. ಇದರ ನಡುವೆಯೇ ಏನಾಗ್ಬಿಟ್ಟಿತ್ತು ಅಂದ್ರೆ, ಭಾರತೀಯ BSF ಯೋಧ PK Singh ಪಂಜಾಬ್ನ ಫಿರೋಜ್ಪುರದಲ್ಲಿ ಆಕಸ್ಮಿಕವಾಗಿ LOCಯನ್ನ, ಲೈನ್ ಆಫ್ ಕಂಟ್ರೋಲ್ ಅಥವಾ ಗಡಿರೇಖೆಯನ್ನ ದಾಟಿ Pakistan ದ ಒಳಗಡೆ ಹೋಗ್ಬಿಟ್ಟಿದ್ರು. ತಕ್ಷಣಕ್ಕೆ ಅವರಿಗೆ ಗೊತ್ತಾಗಿಲ್ಲ. ಮರದ ಆಶ್ರಯವನ್ನ ಹುಡ್ಕೊಂಡು ಅವ್ರು ಓಡಾಡ್ತಾ ಇದ್ರು ಅಥವಾ ನೆರಳನ್ನ ಹುಡ್ಕೊಂಡು ಓಡಾಡ್ತಾ ಇದ್ರು. ಸ್ವಲ್ಪ ಹೊತ್ತು ನಾನು ನೆರಳನ್ನ ಪಡಿಬೇಕು ಅಥವಾ ಆಶ್ರಯವನ್ನ ಪಡಿಬೇಕು ಎನ್ನುವ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಗಡಿರೇಖೆಯನ್ನ ದಾಟಿ ಹೋಗಿದ್ದಾರೆ. ಏಪ್ರಿಲ್ 23ನೇ ತಾರೀಕು, ಇವತ್ತು 27ನೇ ತಾರೀಕಿಗೆ ಬಂದಿದ್ದೇವೆ. ಹೆಚ್ಚು ಕಡಿಮೆ 90 ಗಂಟೆಗಳು ಆಗಿ ಹೋಗಿದೆ. ಅವರು ಆ ರೀತಿಯಾಗಿ ಗಡಿರೇಖೆಯನ್ನ ದಾಟ್ತಾ ಇದ್ದ ಹಾಗೆ ಅಲ್ಲಿ Pakistan ಸೇನೆ ಬರುತ್ತೆ. ಅವರ ಕಣ್ಣನ್ನ ಕಟ್ಟಿ, ಕೈಯನ್ನ ಹಿಂದ್ಗಡೆಯಿಂದ ಕಟ್ಟಿ ಅವರನ್ನ ಎಳ್ಕೊಂಡು ಹೋಗಿದ್ದಾರೆ. ಆರಂಭದಲ್ಲಿ ಆ ವಿಡಿಯೋ ನೋಡ್ತಾ ಇದ್ದಾಗ ಸಹಜವಾಗಿ ಎಲ್ರಿಗೂ ಕೂಡ ಆತಂಕ ಜಾಸ್ತಿ ಆಗ್ತಿತ್ತು. ಏನಾದ್ರೂ ಚಿತ್ರಹಿಂಸೆಯನ್ನ ಕೊಡಬಹುದಾ ಅಥವಾ ಏನ್ ಬೇಕಾದ್ರೂ ಮಾಡಬಹುದು ಅಂತ ಹೇಳಿ. ಹಿಂದೆ ವಿಂಗ್ ಕಮಾಂಡರ್ ಅಭಿನಂದನ್ ಘಟನೆ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಈಗ ಇರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈಗಾಗಲೇ 3 ಸುತ್ತಿನ ಸಭೆಯನ್ನ ನಡೆಸಲಾಗಿದೆ Pakistan ದ ಸೇನೆಯ ಜೊತೆಗೆ. ಫ್ಲಾಗ್ ಮೀಟಿಂಗ್ ಅಂತ ಹೇಳಿ ಕರಿತೀವಿ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಿಲ್ಲ. Pakistan BSF ಯೋಧನನ್ನ ಬಿಟ್ಟು ಕಳಿಸೋದಿಕ್ಕೆ ಇಲ್ಲಿವರೆಗೂ ಕೂಡ ಒಪ್ಪಿಗೆಯನ್ನು ಸೂಚಿಸಿಲ್ಲ. ಹೀಗಾಗಿ 90 ಗಂಟೆಗಳ ಕಾಲ ಕಳೆದ್ರೂ ಕೂಡ BSF ಯೋಧ ಭಾರತಕ್ಕೆ ವಾಪಸ್ ಮರಳಿ ಬಂದಿಲ್ಲ. ಈಗ ಸಹಜವಾಗಿ ಅವರ ಕುಟುಂಬಸ್ಥರಲ್ಲಿ ಆತಂಕ, ಭಯ ಜಾಸ್ತಿ ಆಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಬಳಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ, ಆದಷ್ಟು ಬೇಗ ಕರ್ಕೊಂಡು ಬರೋದಿಕ್ಕೆ ಏನಾದ್ರೂ ಮಾಡಿ, ನಾವು ಅವರನ್ನೇ ನಂಬ್ಕೊಂಡಿದ್ದೇವೆ ಅಂತ ಹೇಳಿ. ಮೂಲತಃ ಅವರು ಪಶ್ಚಿಮ ಬಂಗಾಳ ಭಾಗದವರು ಎನ್ನುವಂತ ವಿಚಾರವೂ ಕೂಡ ಈಗ ಗೊತ್ತಾಗ್ತಾ ಇದೆ. ಇದರ ನಡುವೆ ಬಹಳ ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಾಗ ಮಾಧ್ಯಮದಲ್ಲಿ ಹೆಚ್ಚು ಚರ್ಚೆ ಆಗ್ತಿದೆ, ಪ್ರಚಾರ ಸಿಗ್ತಾ ಇದೆ. ಆದ್ರೆ BSF ಯೋಧ Pakistan ದ ವಶದಲ್ಲಿ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಚರ್ಚೆ, ಪ್ರಚಾರ, ಸುದ್ದಿ ಅಂತದೇನು ಕೂಡ ಆಗ್ತಿಲ್ಲ. ಮಾಧ್ಯಮಗಳಲ್ಲಿ ಹೆಚ್ಚೆಚ್ಚು ಸುದ್ದಿ ಆದಾಗ ಮಾತ್ರ Pakistan ದ ಮೇಲೆ ಇನ್ನಷ್ಟು ಒತ್ತಡವನ್ನು ಹೇರೋದಿಕ್ಕೆ ಸಾಧ್ಯ. ಇದರ ನಡುವೆ ಇರುವಂತಹ ಭಯ ಏನಪ್ಪಾ ಅಂದ್ರೆ, ಈಗ ಮೊದಲೇ ಪರಿಸ್ಥಿತಿ ಸರಿ ಇಲ್ಲ, ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. BSF ಯೋಧ Pakistan ಸೇನೆಯ ಕೈಯಲ್ಲಿ ಅಥವಾ ವಶದಲ್ಲಿ ಇರುವಂತಹ ಕಾರಣಕ್ಕಾಗಿ BSF ಯೋಧನನ್ನ ಏನಾದ್ರೂ ಮಾನವ ಗುರಾಣಿ ರೀತಿಯಲ್ಲಿ Pakistan ಬಳಸುವಂತ ಪ್ರಯತ್ನವನ್ನ ಪಡಬಹುದಾ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ Pakistan ಏನು ಮಾಡುತ್ತೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಇಂಥದ್ದೊಂದು ಆತಂಕ ಇದೆ. ಹಾಗೆ ಮುಂದಿನ ಬೆಳವಣಿಗೆಯ ವಿಚಾರವನ್ನ ಗಮನಿಸೋಣ. ಭಾರತ ತಕ್ಷಣಕ್ಕೆ Pakistan ಕ್ಕೆ ಕೊಟ್ಟಿರುವಂತಹ ತಿರುಗೇಟು ಅಂದ್ರೆ ರಾಜತಾಂತ್ರಿಕವಾದಂತಹ ಸ್ಟ್ರೈಕ್. ಭಾರತದಲ್ಲಿ ಪಾಕಿಸ್ತಾನಿಯರನ್ನು ವಾಪಸ್ ಕಳಿಸಲಾಗ್ತಿದೆ, ವೀಸಾವನ್ನು ರದ್ದುಗೊಳಿಸಲಾಗಿದೆ, ಗಡಿಯನ್ನ ಕ್ಲೋಸ್ ಮಾಡಲಾಗಿದೆ, ವ್ಯಾಪಾರ ವಹಿವಾಟನ್ನ ಬಂದ್ ಮಾಡಲಾಗಿದೆ, ಇಂಥದ್ದೆಲ್ಲವೂ ಕೂಡ ಆಗಿದೆ. ಅದರ ನಡುವೆ ಸಿಂಧೂ ನದಿ ಒಪ್ಪಂದವನ್ನ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲಾಗಿದೆ. ನಿನ್ನೆಯ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಅಮಾನತಿನಿಂದ ಆಗುವಂತಹ ಪ್ರಯೋಜನ ಏನು, ದೀರ್ಘಕಾಲಿಕವಾಗಿ ಇದು Pakistan ಕ್ಕೆ ಹೇಗೆ ಪೆಟ್ಟನ್ನ ಕೊಡುತ್ತೆ ಅಂತ ಹೇಳಿ. ಅಂದ್ರೆ ಎರಡು ರೀತಿಯಲ್ಲಿ ಇಲ್ಲಿ ಪೆಟ್ಟು ಕೊಡೋದಿಕ್ಕೆ ಸಾಧ್ಯ. ಒಂದೇನಪ್ಪಾ ಅಂದ್ರೆ ನೀರು ಬಿಡದೆ Pakistan ವನ್ನ ಬರಡು ಭೂಮಿ ಮಾಡೋದಿಕ್ಕೆ ಅವಕಾಶ ಇರುತ್ತೆ. ಅದು ಹೇಗೆ ಹೇಗೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇನ್ನೊಂದೇನಪ್ಪಾ ಅಂದ್ರೆ ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ಸಿಂಧೂ ನದಿ ಒಪ್ಪಂದದ ಪ್ರಕಾರವಾಗಿ ನೀರಿನ ದತ್ತಾಂಶವನ್ನ Pakistan ಕ್ಕೆ ನೀಡಬೇಕಿತ್ತು. ಎಷ್ಟು ನೀರಿದೆ, ನೀರಿನ ಒಳಹರಿವು ಹೊರಹರಿವು ಎಷ್ಟಿದೆ, ನಾವು ಎಷ್ಟು ರಿಲೀಸ್ ಮಾಡ್ತಿದ್ದೇವೆ, ಏನು ಎತ್ತ ಅಂತೇಳಿ. ಆದ್ರೆ ಇದೀಗ ಒಪ್ಪಂದ ಅಮಾನತಿನಲ್ಲಿ ಇರುವ ಕಾರಣಕ್ಕಾಗಿ ಯಾವ ಮಾಹಿತಿಯನ್ನು ಕೂಡ ಕೊಡುವಂತ ಅವಶ್ಯಕತೆ ಇಲ್ಲ. ಹೆಚ್ಚುವರಿ ನೀರನ್ನ ಬಿಟ್ಟಂತ ಸಂದರ್ಭದಲ್ಲಿ Pakistan ದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ರೀತಿಯಲ್ಲಿ Pakistan ಕ್ಕೆ ಜಲಬಾಂಬನ್ನ ಎಸ್ತಂತೆ ಆಗತ್ತೆ. ಈಗ ಆಗಿದ್ದು ಕೂಡ ಅದೇ. ಜೇಲಂ ನದಿ ನೀರನ್ನ ಬಿಟ್ಟಂತ ಪರಿಣಾಮವಾಗಿ Pakistan ದ ಮುಜಾಫರಾಬಾದ್ ಬಳಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ರೈತರು ಬೆಳೆದಂತ ಬೆಳೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಒಂದಷ್ಟು ಅಡಿಗಳ ಎತ್ತರದವರೆಗೂ ಕೂಡ ನೀರು ನಿಂತಿದೆ. ಹೀಗಾಗಿ ಸದ್ಯ ಅಲ್ಲಿ Pakistan ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಇದು ಭಾರತವೇ ಮಾಡಿದಂತಹ ಕೆಲಸ. Pakistan ಕ್ಕೆ ಧಮಕಿ, ಬೆದರಿಕೆ, ಆ ರೀತಿಯ ಒಂದಷ್ಟು ಮಾತುಗಳು Pakistan ದ ಕಡೆಯಿಂದ ಕೇಳಿ ಬರ್ತಾ ಇದೆ. Pakistan ಕ್ಕೆ ತಕ್ಷಣ ಭಾರತ ಯಾಕೆ ಈ ಕ್ರಮ ತೆಗೆದುಕೊಳ್ತು ಅಂದ್ರೆ, ನಿನ್ನೆ Pakistan ದ ಕಡೆಯಿಂದ ಒಂದಷ್ಟು ಸ್ಟೇಟ್ಮೆಂಟ್ ಬಂದಿತ್ತು. ನೀವು ಸಿಂಧೂ ನದಿ ನೀರನ್ನ ಬಿಟ್ಟಿಲ್ಲ ಅಂತಾದ್ರೆ ರಕ್ತ ಹರಿಸ್ತೇವೆ ಅಂತ ಬಿಲವಾಲ್ ಭುಟ್ಟೋ ಹೇಳಿಕೆಯನ್ನು ಕೊಟ್ಟಿದ್ದ. ಅದೇ ರೀತಿಯಾಗಿ ಹಫೀಜ್ ಸಯೀದ್ ಲಷ್ಕರ್ ಉಗ್ರ ಭಾರತೀಯರ ಉಸಿರು ನಿಲ್ಲಿಸ್ತೇವೆ ಎನ್ನುವ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದ. ಹಾಗೆ ಅಲ್ಲಿನ ಪ್ರಧಾನಿ ಶರೀಫ್ ಏನು ಭಾರತೀಯರನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಬೆನ್ನಲ್ಲೇ ಇದೀಗ ಭಾರತ ಇಂಥದೊಂದು ಕ್ರಮವನ್ನು ತೆಗೆದುಕೊಂಡಿದೆ. ಹೀಗಾಗಿ Pakistan ದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೂ ಕೂಡ ಅವರ ಸೊಕ್ಕು ಕಡಿಮೆ ಆಗಿಲ್ಲ. ಇವತ್ತು Pakistan ದ ಸಚಿವನೊಬ್ಬ ಶಯೀಮ್ ಅಬ್ಬಾಸ್ ಅಂತ ಹೇಳಿ, ನಾವು ಯುದ್ಧಕ್ಕೆ ಸಿದ್ಧ, ನಮ್ಮ ಬಳಿ 130 ಪರಮಾಣು ಸಿಡಿತಲೆ ಇದೆ, ನಾವು ಅದನ್ನ ಭಾರತಕ್ಕೋಸ್ಕರ ಕಾಯ್ದಿರಿಸ್ಕೊಂಡಿದ್ದೇವೆ, ಯಾವ ಬೇಕಾದ್ರೂ ಅದನ್ನು ಸಿಡಿಸ್ತೇವೆ ಅಂತ ಹೇಳಿ ಮತ್ತೊಮ್ಮೆ ಆತ ಧಮಕಿ ಹಾಕುವಂತ ಕೆಲಸವನ್ನ ಮಾಡಿದ್ದಾನೆ. ಹೀಗೆ ಧಮಕಿ ಹಾಕ್ತಾ ಇದ್ರೆ ಭಾರತ ಸುಮ್ಮನೆ ಕುತ್ಕೊಳ್ಬೇಕಾ? ಸಾಧ್ಯವೇ ಇಲ್ಲ. ಭಾರತ ಏನಾದ್ರೂ ಮಾಡ್ಲೇಬೇಕು, ತಿರುಗೇಟನ್ನ ಕೊಡ್ಲೇಬೇಕು ಅಂತ ತಿರುಗೇಟನ್ನ ಇಡೀ ದೇಶ ಇದೀಗ ನಿರೀಕ್ಷೆ ಮಾಡ್ತಾ ಇದೆ. ಇನ್ನೇನ್ ಮಾಡ್ತಾ ಇದೆ Pakistan ಕ್ಕೆ ಭಾರತ ಅಂದ್ರೆ, ಈಗಾಗಲೇ ಸೇನಾ ಕಾರ್ಯಾಚರಣೆ ಅಂದ್ರೆ ಗಡಿ ಭಾಗದಲ್ಲಿ ಆರಂಭ ಆಗಿದೆ. ಒಂದಷ್ಟು ಉಗ್ರರನ್ನ ಈಗಾಗಲೇ ಎನ್ಕೌಂಟರ್ ಮಾಡಲಾಗಿದೆ. ಒಂದು 2-3 ಉಗ್ರರನ್ನ, ಈ pahalgam ಘಟನೆಗೆ ಸಂಬಂಧಪಟ್ಟಂತವರೆಲ್ಲ ಗಡಿಯಲ್ಲಿ ನುಸುಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಂಥವ್ರು. ಅದರ ಜೊತೆಗೆ Jammu Kashmir ದಲ್ಲಿ ಯಾರ್ಯಾರು ಉಗ್ರರಿಗೆ ಸಾಥ್ ಕೊಡ್ತಾ ಇದ್ರು, ದೇಶದ್ರೋಹಿಗಳು, ನೆಲದ ಅನ್ನವನ್ನ ತಿಂದು ಮೋಸ ಮಾಡ್ತಿದ್ದಂಥವ್ರು, ಅಂಥವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಅದರ ಜೊತೆಗೆ ಈಗ ಒಂದು 8ರಿಂದ 10 ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಒಂದಷ್ಟು ಮಂದಿ ಉಗ್ರರಿಗೆ ಸಾಥ್ ಕೊಡ್ತಾ ಇದ್ದಂಥವ್ರು, ಇನ್ನೊಂದಷ್ಟು ಮಂದಿ ಉಗ್ರ ಚಟುವಟಿಕೆಯಲ್ಲಿ ಗುರುತಿಸಿಕೊಂಡಂಥವ್ರು. ಹೀಗಾಗಿ ಒಂದಷ್ಟು ಕುಟುಂಬದವರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ಅವ್ರ ಜೊತೆಗೆ ಸಂಪರ್ಕನೇ ಇಲ್ಲ, ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಆತ ಮಾಡಿದಂಥ ತಪ್ಪಿಗೆ ನಮಗೆ ಯಾಕೆ ಶಿಕ್ಷೆ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಓರ್ವ ಉಗ್ರನ ತಾಯಿ ಮಗನ ಬಳಿ ಮನವಿ ಮಾಡ್ಕೊಳ್ತಿದ್ದಾರೆ, ದಯವಿಟ್ಟು ನೀನು ಸರೆಂಡರ್ ಆಗು ಸೇನೆಗೆ, ಇಲ್ಲ ಅಂತ ಆಗ್ಬಿಟ್ರೆ ನಾವು ನಿನ್ನಿಂದಾಗಿ ಕಷ್ಟವನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇಂಥದ್ದೊಂದು ಸೇನಾ ಕಾರ್ಯಾಚರಣೆ ನಡೀತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆಯಿಂದ ಈಗಾಗಲೇ ಪಾಕಿಸ್ತಾನಿಯರು ಯಾರ್ಯಾರು ಭಾರತದಲ್ಲಿದ್ದಾರೆ ಅವರು ವಾಪಸ್ ಹೋಗಬೇಕು ಅಂತ ಸೂಚನೆಯನ್ನು ಕೊಡಲಾಗಿತ್ತು. ಆ ಗಡುವು ಇವತ್ತು ಸಂಜೆಗೆ ಮುಕ್ತಾಯ ಆಗುತ್ತೆ. ನಾಳೆಯಿಂದ ಏನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂದ್ರೆ ಅದರ ನಡುವೆ ಯಾರು ಉಳ್ಕೊಂಡಿದ್ದಾರೆ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯ ಕೇವಲ 450 ಮಂದಿ ಮಾತ್ರ Pakistan ಕ್ಕೆ ವಾಪಸ್ ಹೋಗಿದ್ದಾರಂತೆ. ಆದ್ರೆ ಸಾವಿರಾರು ಮಂದಿ ಭಾರತದಲ್ಲಿ ನೆಲೆಸಿದ್ದಾರೆ ಎನ್ನುವಂತ ವಿಚಾರವೂ ಕೂಡ ಗೊತ್ತಾಗ್ತಿದೆ. ಇವತ್ತು ಒಟ್ಟಿನಲ್ಲಿ ಲಾಸ್ಟ್ ದಿನ ಆಗಿರುತ್ತೆ. 3 ದಿನದಲ್ಲಿ ಬರೀ 450 ಜನ ಹೋಗಿದ್ದಾರೆ. ಇನ್ನು ಒಂದಷ್ಟು ಮಂದಿಗೆ ಲಾಂಗ್ ಟರ್ಮ್ ವೀಸಾ ಅಂತ ಕೊಡಲಾಗಿತ್ತು, ಅಂತವರಿಗೆ ವಿನಾಯಿತಿಯನ್ನ ನೀಡಲಾಗಿತ್ತು. ತುಂಬಾ ಜನ ಭಾರತವ್ರ ಜೊತೆ ಮದುವೆ ಆಗಿದ್ದಾರೆ, ಸಾಕಷ್ಟು ವರ್ಷಗಳಿಂದ ಇದ್ದಾರೆ. ಕರ್ನಾಟಕದ ಉದಾಹರಣೆಗೆ ಬರೋದಾದ್ರೆ ಕರ್ನಾಟಕದಲ್ಲಿ 108 ಪಾಕಿಸ್ತಾನಿಯರಿದ್ದಾರೆ. ಅದರಲ್ಲಿ 88 ಮಂದಿ ಈ ಲಾಂಗ್ ಟರ್ಮ್ ವೀಸಾ LTV ಎನ್ನುವಂತ ವೀಸಾವನ್ನ ಪಡೆದಂತವರು, ಅಂತವ್ರಿಗೆ ವಿನಾಯಿತಿ ಕೊಡಲಾಗಿದೆ. ಅಂತವ್ರಿಗೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ರಿಲ್ಯಾಕ್ಸೇಷನ್ ಸಿಕ್ಕಂತಾಗಿದೆ. ಮುಂದಿನ ವಿಚಾರ ಏನಪ್ಪಾ ಅಂದ್ರೆ, ಈ ಹಿಂದೂ ಮುಸ್ಲಿಂ ಅಂತ ಹೇಳಿ ಕೇಳಿ ಉಗ್ರರು ದಾಳಿ ಮಾಡಿದ್ರು ಎನ್ನುವಂತ ಮಾತು ಕೇಳಿ ಬಂದಿತ್ತು. ಒಂದಷ್ಟು ಸಂತ್ರಸ್ತರು ಹೇಳಿಕೆಯನ್ನ ಕೊಟ್ಟಿದ್ರು, ತಮ್ಮ ಮನೆಯವರನ್ನ ಕಳ್ಕೊಂಡಂತವ್ರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಮೊದಲಿಗೆ ಗುರುತಿನ ಚೀಟಿಯನ್ನ ಪರಿಶೀಲಿಸಿದ್ರು, ಹೆಸರನ್ನ ಕೇಳಿದ್ರು, ಕಲ್ಮವನ್ನ ಪಠಿಸೋದಿಕ್ಕೆ ಹೇಳಿದ್ರು, ಅದಾದ ಬಳಿಕ ಪ್ಯಾಂಟ್ ಅನ್ನ ಬಿಚ್ಚಿಸಲಾಗಿತ್ತು ಅಂತ ಹೇಳಿ ಒಂದಷ್ಟು ಮಂದಿ ಇದು ಸುಳ್ಳು ಅಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಆದ್ರೆ ಇದೀಗ ಭದ್ರತಾ ಪಡೆಗಳ ಪ್ರಾಥಮಿಕ ತನಿಖೆಯಲ್ಲಿ ಅದು ಪ್ರೂವ್ ಆಗಿದೆ. 20 ಮಂದಿಯ ಪ್ಯಾಂಟ್ ಅನ್ನ ಬಿಚ್ಚಿಸಿ ಚೆಕ್ ಮಾಡಿದ್ರಂತೆ, ಮುಂಜಿ ಮಾಡಿಸ್ಕೊಂಡಿದ್ದಾರ ಅವರು ಮುಸ್ಲಿಮ ಹಿಂದೂನಾ ಅಂತ ಗುರ್ತಿಡಿಯೋದಕ್ಕೆ. ಅದಾದ ಬಳಿಕ ಹಿಂದೂ ಅಂತ ಗೊತ್ತಾಗ್ತಿದ್ದ ಹಾಗೆ ದಾಳಿ ಮಾಡಿದ್ದಾರೆ ಅಂತ ಭದ್ರತಾ ಪಡೆಗಳ ಪ್ರಾಥಮಿಕ ತನಿಖೆಯಲ್ಲಿ ಈಗ ಗೊತ್ತಾಗ್ತಿದೆ. ಹಾಗೆ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲೂ ಕೂಡ 20 ಮಂದಿಯ ಪ್ಯಾಂಟ್ ಬಿಚ್ಚಿದ ಸ್ಥಿತಿಯಲ್ಲಿ ಇತ್ತು ಎನ್ನುವಂತ ಸಂಗತಿಯು ಕೂಡ ಇದೀಗ ಹೊರಬಿದ್ದಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಇದೀಗ ಕ್ಲಾರಿಟಿ ಸಿಗ್ತಾ ಇದೆ. ಅದರ ಜೊತೆಗೆ ಭಾರತೀಯ ನೌಕಾಪಡೆ ಇದೀಗ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿದೆ, Pakistan ಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದೆ, ನಾವು ರೆಡಿ ಇದ್ದೇವೆ ಅಂತ ಹೇಳಿ ಸರಣಿ ಸಮರಾಭ್ಯಾಸವನ್ನ ನಡೆಸಲಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಪ್ರಧಾನಿ narendramodi ಇವತ್ತು ಮನ್ ಕಿ ಬಾತ್ ನಲ್ಲಿ ಮಾತಾಡಿದ್ರು. ನಾವು ಕುಟುಂಬದವ್ರನ್ನ ಕಳ್ಕೊಂಡಂತವರಿಗೆ ನ್ಯಾಯವನ್ನು ಒದಗಿಸ್ತೇವೆ, ಉಗ್ರರನ್ನ ಸದೆ ಬಡಿತೇವೆ, ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಇದು ಕೇವಲ ಮಾತಿಗೆ ಸೀಮಿತ ಆಗದೆ ಇರಲಿ ಅನ್ನೋದು ನಮ್ಮ ಆಶಯ. ಕೇವಲ ಮಾತು ಭಾಷಣ ಮಾತ್ರ ಅಲ್ಲ, ಅದರ ಆಚೆಗೆ ಏನಾದ್ರೂ ಆಗಬೇಕು. ಇದರ ನಡುವೆ ಸಿದ್ದರಾಮಯ್ಯನವರು Pakistan ದ ಟಿವಿಯಲ್ಲಿ ಮಿಂಚೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ರು, ಯುದ್ಧದ ಅನಿವಾರ್ಯತೆ ಏನಿದೆ, ನಾವು ಶಾಂತಿಯನ್ನ ಬಯಸ್ತೇವೆ ಅಂತ ಹೇಳಿ. Pakistan 4 ಯುದ್ಧ ಮಾಡಿದೆ ಭಾರತದ ಮೇಲೆ, ಅದಾದ ಬಳಿಕ ಪಾರ್ಲಿಮೆಂಟ್ ಅಟ್ಯಾಕು, ಮುಂಬೈ ಅಟ್ಯಾಕು, ಉರಿ ದಾಳಿ, ಪಠಾಣ್ಕೋಟ್ ದಾಳಿ, ಪುಲ್ವಾಮಾ ದಾಳಿ, ಇದೀಗ pahalgam ದಾಳಿ, ಇಷ್ಟೆಲ್ಲದರ ಹಿಂದೆ Pakistan ಇದೆ. ಆದ್ರೂ ಕೂಡ ನಾವು ಯುದ್ಧವನ್ನ ಮಾಡಬಾರ್ದಂತೆ, ಶಾಂತಿಯನ್ನ ಪಡಿಸಬೇಕಂತೆ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್. ಸದ್ಯ ಅದು Pakistan ದ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗ್ತಾ ಇದೆ. ನೋಡಿ, ಭಾರತದಲ್ಲಿ ಆಂತರಿಕವಾದಂತಹ ಸಂಘರ್ಷ ಶುರುವಾಗಿದೆ, ಭಾರತದೊಳಗಡೆ ಅಸಮಾಧಾನ ಇದೆ, ನೋಡಿ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಯುದ್ಧ ಬೇಡ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ ಅಂತ. ಇವತ್ತು ಸಿದ್ದರಾಮಯ್ಯನವರು ಅದಕ್ಕೆ ಮತ್ತೆ ಉತ್ತರವನ್ನ ಕೊಟ್ಟರು. ನಾನು ಹಾಗೆ ಹೇಳಿದ್ದಲ್ಲ, ಹಾಗೆ ಹೀಗೆ ಅಂತ ತೇಪೆ ಹಚ್ಚುವಂತ ಕೆಲಸವನ್ನ ಮಾಡಿದ್ರು. ರಾಜ್ಯದಲ್ಲಿ ಅದಕ್ಕೂ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಇದು ಇವತ್ತಿನ ಬೆಳವಣಿಗೆ. ಮತ್ತೊಮ್ಮೆ ಇನ್ನೊಂದಷ್ಟು ವಿಚಾರಗಳು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.